Hello everyone, welcome back to my daily vlog. ಇವತ್ತೇನಪ್ಪ ಇಲ್ಲಿ ಇಷ್ಟೊಂದು ಜನ ಸೇರಿಬಿಟ್ಟಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನೋಡಿ, ಇದು ಒಂದು ಬಿಗ್ ಸ್ಟುಡಿಯೋ. ಇಲ್ಲಿ ನಾವು ಒಂದು ಇವೆಂಟ್ನ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಅದೇ ನಮ್ಮ ಫ್ರೆಂಡ್ ಇದ್ದಾರಲ್ಲ, ರಮ್ಯಾ ಮದ್ಲೆ ಬುದ್ಧ ಅಂತ, ಅವ್ರ ಪಾಪುದು ಸೆಕೆಂಡ್ ಇಯರ್ ಬರ್ಡೇ. ಸೊ ಆ ಫಂಕ್ಷನ್ಗೋಸ್ಕರ ನಾವೆಲ್ಲರೂ ಇವತ್ತಿಲ್ಲಿ ಸೇರಿದ್ದೀವಿ. ಇಲ್ಲಿ ಎರಡು ಫಂಕ್ಷನ್ ನಡೀತಾ ಇದೆ. ಸೊ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ಯಾರ್ದು ಇವತ್ತು ಬರ್ಡೇ, ಯಾವ ಸೈಡ್ದು ಅಂತ. ನೋಡಿ, ಇಲ್ಲಿ ಫೋಟೋಶೂಟ್ ನಡೀತಾ ಇದೆ ನೋಡಿ ಬರ್ಡೇಗೆಲ್ಲ ಮುಂಚೆ. ಸೊ ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಸ್ಟುಡಿಯೋದಲ್ಲಿ ಅವರು ಆರ್ಗನೈಸ್ ಮಾಡಿರೋದ್ರಿಂದ ಫೋಟೋಗೇನೆ ಫಸ್ಟ್ ಪ್ರಿಫರೆನ್ಸ್ ಅಲ್ವಾ. ಸೊ ನಮ್ಮ ಬರ್ಡೇ ಬಾಯ್ ಯಾರು ಗೊತ್ತಾ? ನೋಡಿ, ಇದೇ ಇವನೇ ನಮ್ಮ ಬರ್ಡೇ ಬಾಯ್. ಈ ಫಂಕ್ಷನ್ನಿನ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಆ್ಯಂಡ್ ನನ್ನ ವ್ಲಾಗಿನ ಕೂಡ ಸೆಂಟ್ರ್ ಆಫ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಈ ಪಾಪುದೇ ಇವತ್ತಿನ ಒಂದು ಬರ್ಡೇ ಫಂಕ್ಷನ್ಗೆ ನಾವೆಲ್ಲರೂ ಸೇರಿರೋದು. ಅವನ ಹೆಸರೇ ರಿಷಿ ವರ್ಷ. ಏನು ಹೇಳಿ ಅವನ ಹೆಸರು? ರಿಷಿ ವರ್ಷ. ನೋಡಿ, ಅವನ ಬರ್ಡೇ ಕೇಕ್ ಬರ್ತಾಯಿದೆ ನೋಡಿ ಫ್ರೆಂಡ್ಸ್. ಬರ್ಡೇ ಬರ್ಡೇಗೆ ಕೇಕ್ ಕಟ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಎಲ್ಲ ಇದು ಮಾಡ್ಕೋತಾ ಇದ್ದಾರೆ, ಪ್ರಿಪೇರ್ ಆಗ್ತಾ ಇದ್ದಾರೆ ನೀಟಾಗಿ. ಇಬ್ಬರು ಅವ್ರಿಗೆ, ನಮ್ಮ ಫ್ರೆಂಡ್ ಅವ್ರಿಗೆ ಎರಡು ಮಕ್ಕಳು. ಫಸ್ಟು ಒಬ್ಬ ಘನಶ್ಯಾಮ್ ಅಂತ, ಸೆಕೆಂಡ್ ಪಾಪು ರಿಷಿ ವರ್ಷ ಅಂತ. ಇವತ್ತು ಎರಡನೇ ಪಾಪುದು ಬರ್ಡೇ ನಡೀತಾ ಇರೋದು.
Happy birthday to you, happy birthday to you, happy birthday Rishi Varsh. ಯಾರು ಹೇಳ್ತಾ ಇಲ್ಲ.
ದೊಡ್ಡ ಮಗು ಬಹಳ ಚೂಟಿ, ಎರಡನೇ ಮಗು ಅಂತೂ ಬಹಳ ಬಹಳ ಅಂದರೆ ಬಹಳ ಚೂಟಿ ಅಂತ ಹೇಳ್ಬೋದು. ನೋಡಿ, ಕೇಕ್ ಕಟ್ ಆಗ್ತಾಯಿದೆ.
ಹೋ ರಾಮ, ಏ ಡಿಸ್ಟರ್ಬೆನ್ಸ್ ಜಾಸ್ತಿ, ಮದ್ ಮಧ್ಯೆ ಓಡಾಡ್ತಿರ್ತಾರೆ.
ಇನ್ನು ಚಿಕ್ಕ ಮಗು ಆಗಿರೋದ್ರಿಂದ ಪೇರೆಂಟ್ಸ್ ಇಟ್ಕೊಂಡು ಕೇಕ್ ಕಟ್ ಮಾಡಿಸ್ತಾ ಇದ್ದಾರೆ. ಬಹಳ ಚೆನ್ನಾಗಿದೆ ಫ್ರೆಂಡ್ಸ್ ಕೇಕು.
ಏ ಯಾವ್ದೋ ಇಲ್ಲಿಯಪ್ಪ ಅಂತ.
ನೋಡಿ ನೋಡಿ ಗಣಿ ನೋಡಿ, ಕೇಕ್ ಬಿಟ್ಟಿದಂಗೆ ತಗೊಂಡು ಬಾಯಲ್ಲಿ ಹಾಕೋಬಿಟ್ಟ. ಮಕ್ಕಳೇ ಹಂಗಲ್ವ friend, cake chocolate ice cream ಅಂದರೆ ಬಹಳ ಇಷ್ಟ. ದೊಡ್ಡವ್ರಿಗೆ ಇಷ್ಟ ಆಗುತ್ತೆ, ಇನ್ನು ಮಕ್ಳಿಗೆ ಇಷ್ಟ ಆಗಲ್ವಾ? ನೋಡಿ, ಅವ್ರ ಡ್ಯಾಡಿ ಇವಾಗ ಅವನಿಗೆ ಕೇಕ್ ಹಾಕ್ತಾ ಇದ್ದಾರೆ ಬಾಯಲ್ಲಿ. ಅವನಿಗಾಕಿ ತಮ್ಮ ಇನ್ನೊಬ್ಬ ಮಗುಗೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾರೆ.
ಹ್ಮ್ ಅದೇ ಆಯ್ತೈತೆ ನಂಗೂ.
ಫಂಕ್ಷನ್ ತುಂಬಾ ಚೆನ್ನಾಗಿತ್ತು ಫ್ರೆಂಡ್, ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ಆ ಸ್ಟುಡಿಯೋ ಅಂತೂ ತುಂಬ ಚೆನ್ನಾಗಿದೆ. ಫೋಟೋ ಶೂಟ್ಗಂತೂ ಏಳು ಮಾಡಿಸ್ದಾಗಿದೆ. ಬರ್ಡೇನೂ ಅಷ್ಟೇ ಬಹಳ ಗ್ರ್ಯಾಂಡಾಗೇ ಆಯಿತು. ನಮಗಂತೂ ತುಂಬಾ ಇಷ್ಟ ಆಯಿತು ಬರ್ಡೇ. ತುಂಬ ಚೆನ್ನಾಗಿ ಎಲ್ಲರಿಗೂ ಅಲ್ಲಿ ಕನ್ವೀನಿಯೆಂಟಾಗಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್ ಬರ್ಡೇ. ಲಕ್ಷ್ಮೀ ಸ್ಟುಡಿಯೋ ಸ್ಟುಡಿಯೋದಲ್ಲಿ ಇಟ್ಕೊಂಡಿದ್ರು ಬರ್ಡೇ. ನೋಡಿ, ಈಗ ಅವ್ರ ಪೇರೆಂಟ್ಸ್ ಎಲ್ಲ ಫೋಟೋ ಫೋಟೋಶೂಟ್ ನಡೀತಿದೆ. ಈ ಕಡೆ ನಿಂತಿರೋರು ಅವ್ರ ತಾತ, ಈ ಕಡೆ ಅಜ್ಜಿ, ಆ ಪಕ್ಕ ಇರೋರು ಅತ್ತೆ, ಅಲ್ಲಿ ಹೆಣ್ಪಾಪು ಇದೆಯಲ್ಲ ಅದು ಅವರ ಅತ್ತೆ, ಅಂದರೆ ಪಾಪು ಬರ್ಡೇ ಆಗ್ತಿರೋ ಪಾಪು ಅತ್ತೆ ಮಗಳು ಶೋಕ್ತಿ ಅಂತ. ನೋಡಿ, ಅಜ್ಜಿ ಮೊಮ್ಮಗುಗೆ ಕೇಕ್ ತಿನ್ನಿಸ್ತಾ ಇದ್ದಾರೆ ಇವಾಗ. ನಮ್ಮ ಫ್ರೆಂಡ್ ರಮ್ಯಾ ಇದ್ದಾರಲ್ಲ ಅವ್ರ ಅತ್ತೆ ಅವರು. ನೋಡಿ, ನೆಕ್ಸ್ಟು ರಮ್ಯಾ ನಮ್ಮ ಫ್ರೆಂಡ್ ಇದ್ದಾರಲ್ಲ ಅವ್ರ ಅಪ್ಪ ಅಮ್ಮ. ಈ ಸೈಡ್ ಇರೋದು ಅವ್ರ ಅಪ್ಪ, ಆ ಕಡೆ ಅವ್ರ ಅಮ್ಮ. ಅವರು ಅವರು ಕೂಡ ಪಾಪು ಬರ್ಡೇಗೆ ವಿಶ್ ಮಾಡೋದಕ್ಕೆ ಬಂದು ಒಂದು ಫೋಟೋ ಶೂಟ್ ಮಾಡಿಸ್ಕೊಳ್ತಾ ಇದ್ದಾರೆ.
ಶೋಕ್ತಿ ಅಡ್ಡ ಬರಬೇಡ.
ನೋಡಿ, ಈಗ ಬರೋದು ಅದೇ ನಮ್ಮ ಫ್ರೆಂಡ್ ರಮ್ಯಾ ಇದ್ದಾರೆ ಅವ್ರ ಅಕ್ಕ ಬಾಬಾ. ಆ ಮಧ್ಯೆ ಒಂದು ಗಂಡು ಮಗು ಇದೆಯಲ್ಲ ಅದು ಚಿರಾಗ್ ಅಂತ ಅವ್ರ ಅಕ್ಕನ ಮಗ. ಇಲ್ಲಿ ಎತ್ಕೊಂಡಿದ್ದಾರಲ್ಲ ಲಾಸ್ಟಲ್ಲಿ ಅವಳು ವರ್ಣಿಕಾ ಅಂತ ಅವ್ರ ಅಕ್ಕನ ಮಗಳು. ನೆಕ್ಸ್ಟ್ ನಮ್ದು ಇನ್ನೊಬ್ರು ಫ್ರೆಂಡ್ ಆಫ್ ಇದೆಯಲ್ಲ ಅಶ್ವಥ್ ಸಿಂಧು ಅಂತ ಅವರಿದು. ನೋಡಿ, ಆ ಕಡೆ ಇರೋರು ಅಶ್ವಥ, ಈ ಕಡೆ ಇರೋರು ಸಿಂಧು ಅಂತ, ಅವ್ರ ಪಾಪು ಮೋನಿತ್. ನೆಕ್ಸ್ಟ್ ನಮ್ಮದು ನಾನು ಮತ್ತು ನನ್ನ ಹಸ್ಬೆಂಡ್ ಮತ್ತು ಅಶ್ವಥ್ ಸಿಂಧು ಅವ್ರದ್ದು ಫ್ಯಾಮಿಲಿ, ಒಟ್ಟಿಗೆ ಮೂರು ಫ್ಯಾಮಿಲಿ ನಾವು ಒಟ್ಟಿಗೆ ಫೋಟೋ ತೊಗೊಂಡ್ವಿ. ಇದು ಫೋಟೋ ಪ್ಲಸ್ ವಿಡಿಯೋ. ಮತ್ತು ಸಪ್ರೇಟಾಗಿ ನಮ್ಮದು ಒಂದಿರಲಿ ಅಂತ ಮತ್ತೆ ಇನ್ನೊಂದು ಸಲ video shoot and photo shoot ಹಾಗೇ ಇರಲಿ ಅಂತ ಸುಮ್ಮನೆ ವಿಡಿಯೋ ಜಲಕ್ಕಿದೆ ನೋಡಿ ಫ್ರೆಂಡ್ಸ್.
ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು ನಿನ್ನದಾಗಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಪ್ರಾರ್ಥಿಸುವೆವು ನಿನ್ನ ಆಯುಷ್ಯ ಪೂರ್ಣವಾಗಲಿ, ನೂರು ತುಂಬಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌ.
ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಪುಣ್ಯ ಹಾದಿಲಿ ನೀತಿ ಮಾರ್ಗದಿ ನಿನ್ನ ಜೀವನ ಎಂದು ಸಾಗಲಿ. ಜನುಮದಿನವಿದು ನಿನ್ನದಾಗಿದೆ, ಶಾಂತಿ ಸೌಖ್ಯವು.
స్నేహమేరా జీవితం అనుకున్నా, ఆజమేరా ఆశలే కనుగొన్నా, మలుపులు ఎన్నైనా ముడిపడిపో.
ಚೆಲುವೆ ಚೆಲುವೆ ಬೇಲೂರ ಚೆನ್ನ ಚೆಲುವೆ, ಯಾಕೋ ಯಾಕೋ ನಿನ್ನ ಮೇಲೆ ನನ್ನ ಮನವೇ. ಅಂತರಂಗ ಹಾರಾಡಿದೆ, ಪ್ರೇಮದಲ್ಲಿ ತೇಲಾಡಿದೆ, ಬಾರೆ ನನ್ನ ಸೀತೆ.
ನಾನು ಫಸ್ಟೇ ಹೇಳ್ದಾಗೆ ಅವ್ರ ಬರ್ಡೇನ ಇಟ್ಕೊಂಡಿದ್ದಿದ್ದು ಸ್ಟುಡಿಯೋದಲ್ಲಿ. ಸೊ ಸ್ಟುಡಿಯೋ ಅಂದರೆ ಕೇಳಬೇಕಲ್ಲ, ಫೋಟೋಗಂತೂ ಏನು ಕಡಿಮೆ ಇಲ್ಲ, ಎಲ್ಲ ಒಂದೊಂದು ಫೋಸಲ್ಲಿ ತೆಗೆಸ್ಕೊಂಡ್ವಿ. ಅದನ್ನೆಲ್ಲ ಒಂದು ಹಾಗೆ ವೀಡಿಯೋ ಮಾಡಿ ಸುಮ್ಮನೆ ಒಂದು ಜಲಕ್ ಅಷ್ಟೇ. ಅದು ಫ್ರೆಂಡ್ ಮುಂಚೆ ನಿಮಗೆ ಬಂದಿದ್ದೀಗ ವೀಡಿಯೋ ಆ್ಯಂಡ್ ಫೋಟೋದು ಕೊಲೇಜ್ ಮಾಡಿದ್ದು. ನೆಕ್ಸ್ಟ್ ಅವ್ರ ಮನೆಗೆ ಬಂದ್ವಿ, ಮುಗಿಸ್ಕೊಂಡು ಎಲ್ಲರಿಗೂ ಕಾಫಿ ಹಾಲು ಏನೇನು ಬೇಕು ಸರ್ವ್ ಮಾಡಿದ್ರು. ಮತ್ತು ಫುಡ್ಡನ್ನ ಹೊರಗಡೆ ಏನೋ ಅವರು ಇದು ಮಾಡಿರಲಿಲ್ಲ, ಮನೇಲೇ ಹೆಲ್ತಿಯಾಗಿರುತ್ತೆ, ಆಚೆ ಕಡೆ ಫುಡ್ ಬೇಡ ಅಂತ ಹೇಳಿ ಹೊರ್ಗೆ ಮನೇಲೇ ನಾವು ಚಿಕನ್ ಚಾಪ್ಸ್, ಬಿರಿಯಾನಿ, ಎಗ್ ಈ ಥರ ಪ್ರಿಪೇರ್ ಮಾಡಿದ್ರು. ಪ್ರಿಪೇರ್ ಮಾಡಿದ್ದು ಯಾರು ಅಲ್ಲ, ಮತ್ತು ಅಲ್ಲಿ ಇಬ್ಬರು ಇಬ್ಬರು ನಳ ನಳ ಮಹಾರಾಜರಿದ್ದರು ಅಂತಲೇ ಹೇಳ್ಬೋದು. ಅದರಲ್ಲಿ ಫಸ್ಟ್ ಒನ್ನು ನನ್ನ ಹಸ್ಬೆಂಡ್. ಸೊ ಅವರಂತೂ ಪಾಕ ಪ್ರವೀಣರು, ಯಾವಾಗ್ಲೂ ಒಂದು ಏನೇ ಆದರೂ ಫಂಕ್ಷನಲ್ಲಿ ಡಿಶಸ್ ಮಾಡೋದು ಅವರೇ ಮಾಡಿ ಅದನ್ನು ಆಗಲೇ ಆ ಬರ್ಡೇ ಬಾಯ್ಗೂ ಕೂಡ ನೋಡಿ ಸ್ವಲ್ಪ ಟೇಸ್ಟ್ ಮಾಡಿಸ್ತಾ ಇದ್ದಾರೆ.
ಯಾರಿಗೆ ಕೆಮ್ಮು, ನೆಗಡಿ, ಜ್ವರ ಇದೆ ಎಲ್ಲರಿಗೂ ಹೋಗಿ.
ತುಂಬ ಸ್ಪೈಸಿಯಾಗಿ ಮಾಡ್ತಾರೆ, ಅದು ತಿಂದರೆ ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತ.
ಓ, ಏಲಕ್ಕಿ ಕಾಯಿ ನಂಗೆ ತಗೊಳ್ಕೊಂಡೈತೆ.
ನೋಡಿ ಇಲ್ಲಿ ನಮ್ಮ ಫ್ರೆಂಡ್ಸಿಂದು ಅವ್ರ ಪಾಪುಗೆ ಕಾಫಿನೋ ಹಾಲು ಕೊಡಿಸ್ತಾ ಇದ್ದಾರೆ. ಸೊ ಇನ್ನೊಬ್ಬರು ನಳ ಮಹಾರಾಜರು ನನಗೆ ಗೊತ್ತಿಲ್ಲ ಈ ಫಂಕ್ಷನಲ್ಲೇ ಉಟ್ಕೊಂಡಿರೋದು, ಬುದ್ಧ ಅಂತ ಅವರು ಬಿರಿಯಾನಿ ಮಾಡ್ತಿದ್ದಾರೆ. ನಮ್ಮ ಹಸ್ಬೆಂಡು ಚಾಪ್ಸ್ ಮಾಡಿದ್ರು, ಮತ್ತು ಎಗ್ಗೆಲ್ಲ ಬಾಯ್ಲ್ ಮಾಡಿದ್ರಲ್ಲ ಅದೊಂದು ಸಿಪ್ಪೆ ತೆಗಿತಾ ಇದ್ದಾರೆ. ಮತ್ತು ನೋಡಿ ಕುಕುಂಬರ್, ಆನಿಯನ್ ಎಲ್ಲ ಕಟ್ಟಾಗಿದೆ. ನೋಡಿ ಬಿರಿಯಾನಿ ಪಾತ್ರೆ ನೋಡಿ, ಮನೇಲೇ ಹೆಲ್ತಿಯಾಗಿರಲಿ ಅಂದ್ಬಿಟ್ಟು ಎಲ್ಲೂ ಹೊರಗಡೆ ಫುಡ್ ಪ್ರಿಪೇರ್ ಮಾಡಿಲ್ಲ, ಮನೇಲೇ ಕೂರಿಸಿ ತುಂಬ ಚೆನ್ನಾಗಿ ನೀಟಾಗಿ ಅಚ್ಚುಕಟ್ಟಾಗಿ ಬಡಿಸ್ಕೊಟ್ರು ಫ್ರೆಂಡ್.
ಏನು?
ಚೆನ್ನಾಗಿತ್ತು ಫುಡ್ ಅಂತೂ, ತುಂಬ ಟೇಸ್ಟಿ ಅಂದರೆ ಟೇಸ್ಟಿ. ನಮಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದರು ಫ ಬಾಯ್ಸ್ ಹುಡುಗರು ನಳ ಮಹಾರಾಜರು, ಅದಕ್ಕೆ ಹೇಳೋದು ಪ ನಳ ಮಹಾರಾಜರು ಏನು ಕಡಿಮೆ ಇಲ್ಲ ಅಡುಗೆ ಮಾಡೋಕ್ಕೆ ಹೆಂಗಸರಿಗಿಂತ ಅಂತ. ಅಷ್ಟು ಚೆನ್ನಾಗಿ ಬಂದಿತ್ತು ಬಿರಿಯಾನಿ ಆಗಲಿ, ಚಾಪ್ಸು, ಮೊಸರು ಬಜ್ಜಿ, ಎಗ್ಗು, ಊಟ ತುಂಬಾ ಟೇಸ್ಟಿಯಾಗಿತ್ತು. ಆ್ಯಂಡ್ ತುಂಬ ಕೂಡ ಹೆಲ್ತಿ ಅಂತ ಕೂಡ ಹೇಳ್ಬೋದು. ಹೋಮ್ ಮೇಡ್ ಅಲ್ವಾ, ಸೊ ಇಷ್ಟ ಆಯಿತು. ಸೊ ಎಲ್ಲರೂ ಕೂಡ ಅಲ್ಲೇ ಆರಾಮಾಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತು ನಿಂತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದು. Okay friend, I will meet you next vlog. Bye.